ಆಂಕರ್ ಅನುಶ್ರೀ ಸ್ಯಾರೀಸಸ್ ಅಂತಾನೆ ಫೇಮಸ್ ಆಗಿದೆ ಇದು.
Oh, so cute.
ನೋಡಿ, ಇವಾಗ ಮೋಕ್ಷಿತ ಅವ್ರಿಗೆ ನಾವೊಂದು ಕೊಲಾಬ್ರೇಷನ್ ಅಲ್ಲಿ ಕೊಟ್ಟಿದ್ದೀವಿ. ಈ ತರ ಗಟ್ಟಿ ಬಾರ್ಡರ್ ಕೇಳ್ತಾರೆ, ಗಟ್ಟಿ ಬಾರ್ಡರ್ ವಿತ್ ಕಾಂಟ್ರಾಸ್ಟ್.
ನೀಲಾಂಬರದ ಬೆಳ್ದಿಂಗಳಲ್ಲಿ ತೇಲಾಡುತ್ತಿರೋ ಸೌಂದರ್ಯವು ನೀನೇ.
ಸರ್, ಇವಾಗ ತೋರಿಸ್ತಾ ಇರೋದು ನೋಡಿ, ಸೋನಲ್ ಮೇಡಮ್ ಅವ್ರಿಗೆ ನಾವು ಕೊಲಾಬ್ರೇಷನ್ ಕೊಟ್ಟಿದ್ದೀವಿ ಈ ಸಾರಿ. ಈ ಸಾರಿ ಬಂದು ಸರ್, ಆಲ್ರೆಡಿ ಹಬ್ಬಕ್ಕಿಂತ ಮುಂಚೆನೆ ಒಂದು ಐನೂರಿಂದ ಆರ್ನೂರು ಪೀಸಸ್ನ ಸೋಲ್ಡ್ ಔಟ್ ಮಾಡ್ಬಿಟ್ಟಿದ್ದೀವಿ. ಒನ್ ಲೇಡಿ ಒಂದ್ ಸಾರಿ ಅಂತ ರೆಡಿ ಮಾಡಿಸಿದೀವಿ ಹಬ್ಬಕ್ಕೆ. ಒಂದು ಡಿಸೈನ್ಗೆ ಒಂದೊಂದೇ ಪೀಸಸ್ಸು. ಇದೆಲ್ಲ ಬಂದು ಸರ್ ಕಲಂಕಾರಿ ಡಿಸೈನ್ಸ್ ಅಂತೀವಿ. ನೀವು ಮಾರ್ಕೆಟಲ್ಲಿ ಎಲ್ಲಿ ಹುಡುಕಿದ್ರು ಇಷ್ಟು ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ ಸಿಗಲ್ಲ. ಸರ್ ನಮಸ್ತೆ, ನಮ್ಮ ಹೆಸರು ಬಂದು ಲೋಕೇಶ್ ಅಂತ. ನಮ್ಮ ಅಂಗಡಿ ಹೆಸರು ಬಂದು ಯೋಗಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಹತ್ತು ವರ್ಷದಿಂದ ಚಿಕ್ಕಪೇಟೆನ ಲೊಕೇಶನ್ ಆಗಿದೆ. ನೋಡಿ, ನೀವು ನೋಡ್ತಾ ಇರೋ ಈ ಶಾಪ್ ಬಂದು ಓಪನ್ ಆಗಿ ಜಸ್ಟ್ ಒಂದು ವಾರ ಆಗಿದೆ. ಈ ವಿ- ಇವಾಗ ಏನಂದರೆ ಸರ್, ವರ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮೈಸೂರು ಸಿಲ್ಕು ಜಾಸ್ತಿ ಡಿಮ್ಯಾಂಡಿಂಗ್ ಇದೆ. ಪ್ಲಸ್ ಮೈಸೂರು ಸಿಲ್ಕಲ್ಲಿ ತುಂಬ ಅಂದರೆ ತುಂಬ ಫಾಸ್ಟ್ ಮೂವಿಂಗ್ ಡಿಸೈನ್ಸ್ಗಳಿದೆ. ನಾವು ಈ ಮಾರ್ಕೆಟಲ್ಲಿ ಆಲ್ಮೋಸ್ಟ್ ಚಿಕ್ಕಪೇಟೆನಲ್ಲಿ ಯಾರು ರೆಡಿ ಮಾಡದೇ ಇರೋ ಹೊಸ ಹೊಸ ಡಿಸೈನ್ಸ್ಗಳನ್ನ ರೆಡಿ ಮಾಡಿದ್ದೀವಿ. ಈ ಥರ ಕಲೆಕ್ಷನ್ಸು, ಆಮೇಲೆ ನಿಮಗೆ ಕಾಂಜೀಪುರಮ್ಮು, ಈ ಥರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸರ್, ಇವಾಗ ತೋರಿಸ್ತಾ ಇರೋದು ನೋಡಿ, hot cake item, Mysuru silk crepe collections ಅಂತ ಹೇಳ್ತೀವಿ. ಇವಾಗ ತೋರಿಸ್ತಾ ಇರೋದು ನಾನು ಬಿಗಿನಿಂಗ್ ಹೇಳದ್ನಲ್ಲ ನಿಮಗೆ, ಆ್ಯಕ್ಚುಲಿ ಮಾರ್ಕೆಟಲ್ಲೇ ಇನ್ನೂ ಯಾರೂ ಮಾಡಿಸಿಲ್ಲ. ಇದನ್ನೆಲ್ಲ ಬಂದು ನಾವು ಹ್ಯಾಂಡ್ ಪೇಂಟ್ ಕಲೆಕ್ಷನ್ಸ್ ಅಂತ ಹೇಳ್ತೀವಿ. ಸ್ಯಾರೀಸಸ್ನ ನೀವು ನೋಡ್ತಾ ಇರ್ಬೋದು, ಒಂದೊಂದು ಕೂಡ ನಿಮ್ಗೆ ಎಕ್ಸ್ಕ್ಲೂಸಿವ್ ಆಗಿ ಯೂನಿಕ್ ಆಗಿ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಬಾಡಿ ಬಂದು ನಿಮಗೆ ಬಾಡಿನಲ್ಲಿ ಸಿಲ್ವರ್ ಜರಿ ಲೈನ್ಸ್ ಮಾಡಿಸಿದ್ದೀವಿ, ಚೆಕ್ಸ್ ಕಾನ್ಸೆಪ್ಟಲ್ಲಿ ಮಾಡಿಸಿದ್ದೀವಿ. ಈಚ್ ಆ್ಯಂಡ್ ಎವ್ರಿ ಸ್ಯಾರೀಸಸ್ಸು ನಿಮಗೆ ಕಂಪ್ಲೀಟ್ ಡಿಫ್ರೆಂಟ್ ಆಗಿರುತ್ತೆ. ಈ ಥರ ಕಲೆಕ್ಷನ್ಸು ಸರ್ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ನಮ್ಮ ಕಸ್ಟಮರ್ಸ್ಗೆ. ಆ್ಯಕ್ಚುಲಿ ಈ ಥರ ಕಲೆಕ್ಷನ್ಸ್ ನೀವು ಎಲ್ಲಿ ಹುಡುಕಿದ್ರು ಕಾಮನ್ ಆಗಿ ಸಿಗೋದಿಲ್ಲ. ಕಂಪ್ಲೀಟ್ ರೇರ್ ಆಗಿರುತ್ತೆ ಆ್ಯಂಡ್ ಎಕ್ಸ್ಕ್ಲೂಸಿವ್ ಆಗಿ ಬರುತ್ತೆ. ಒಂದು ಡಿಸೈನಲ್ಲಿ ಸರ್ ಮಿನಿಮಮ್ ನಿಮಗೆ ಹದಿನೈದು ಇಪ್ಪತ್ತು ಕಲರ್ಸ್ಗಳಂತೂ ಅವೈಲಬಿಲಿಟಿ ಇದ್ದೇ ಇರುತ್ತೆ. ಇದೆಲ್ಲ ಬಂದು ಸರ್ ನಿಮಗೆ ಕಂಪ್ಲೀಟ್ ನ್ಯೂ ಅಲ್ಲಿ ಮಾಡಿರೋದು. ಜಿ ಎಸ್ ಎಂ ಬಂದು one twenty G S M ಬರುತ್ತೆ ಇದು. ಪ್ರೈಸಸ್ ಇದೆಲ್ಲ ಬಂದು ಟೆನ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ. ಸರ್, ಇವಾಗ ತೋರಿಸ್ತಾ ಇರೋದು ನೋಡಿ, ಸೋನಲ್ ಮೇಡಮ್ ಅವ್ರಿಗೆ ನಾವು ಕೊಲಾಬ್ರೇಷನ್ ಕೊಟ್ಟಿದ್ದೀವಿ ಈ ಸಾರಿ. ಈ ಸಾರಿ ಬಂದು ಸರ್ ಆಲ್ರೆಡಿ ಹಬ್ಬಕ್ಕಿಂತ ಮುಂಚೆನೆ ಒಂದು ಐನೂರಿಂದ ಆರ್ನೂರು ಪೀಸಸ್ನ ಸೋಲ್ಡ್ ಔಟ್ ಮಾಡ್ಬಿಟ್ಟಿದ್ದೀವಿ. ಅಂದರೆ ಅಷ್ಟು ಸೀರೆಗಳು ಸೇಲ್ ಆಗಿದೆ ಇವಾಗ ತೋರಿಸ್ತಾ ಇರೋದು. ಬಟ್ ಇದೆಲ್ಲ ಬಂದು ಸರ್ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗು, ಓನ್ ಕಲೆಕ್ಷನ್ಸ್ ಆಗಿದೆ. ಪ್ರತಿಯೊಂದು ಸೀರೆನೂ ಇದರಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಕಲರ್ಸ್ ಬರುತ್ತೆ ನೆಕ್ಸ್ಟ್ ವೀಕಲ್ಲಿ. ಎಲ್ಲ ಡೈಯಿಂಗಲ್ಲಿದೆ. ತುಂಬ ಜನ ಡೌಟ್ ಬೀಳ್ತಾರಲ್ವಾ, ಪ್ಯೂರ್ ಅಂದರೆ ಏನು ಅಂತ. ನೋಡಿ, ಪ್ರತಿಯೊಂದು ಸೀರೆಗೂ ಸಿಲ್ಕ್ ಮಾರ್ಕ್ ಲೇಬಲ್ ಹಾಕೊಡ್ತೀವಿ. ನೋಡಿ, ಕಲೆಕ್ಷನ್ಸು ಏನಕ್ಕೆ ಯೋಗಲಕ್ಷ್ಮಿಗೆ ಬರಬೇಕು ಅಂದರೆ, ನೋಡಿ ನಾನು ಹೇಳ್ತಾ ಇದ್ದೀನಲ್ಲ, ಈ ಥರ ಪೇಸ್ಟಲ್ ಕಲರ್ಸ್ಗಳಿಗೆ. ಇವಾಗ ಕಾಮನ್ ಆಗಿ ಮೈಸೂರು ಸಿಲ್ಕ್ ಅಂದರೆ ಎಲ್ಲರ ಹತ್ರನೂ ಏನಂದರೆ red, green, maroon, pink, orange ಈ ಥರ ಕಲೆಕ್ಷನ್ಸ್ಗಳು ಇರುತ್ತೆ. ಇವಾಗ ತೋರಿಸ್ತಾ ಇರೋದೆಲ್ಲ ನೋಡಿ, ಇದು ಸೆಲೆಬ್ರಿಟಿ ಕಲೆಕ್ಷನ್ಸು. ಕಲರ್ಸ್ಗಳನ್ನ ಸರ್ ಅವ್ರ ಹತ್ರ ಒಂದು ಇಪ್ಪತ್ತು ಸೀರೆ ಇದೆ, ಮೂವತ್ತು ಸೀರೆ ಇದೆ ಅಂತ ಏನಾನ ಅಂದ್ಕೊಂಡ್ರೆ ಕಸ್ಟಮರ್ಸು ಮತ್ತೆ ರಿಪೀಟ್ ತೊಗೊಬೇಕು. ಆ ಥರ ಕಲರ್ಸ್ಗಳನ್ನ ಎಕ್ಸ್ಕ್ಲೂಸಿವ್ ಆಗಿ ಮಾಡಿಸಿದೀವಿ. ನೋಡಿ, ಇವಾಗ ತೋರಿಸ್ತಾ ಇರೋ ಸ್ಯಾರೀಸಸ್ನಲ್ಲಿ ಸ್ಪೆಷಲ್ಲೇ ಅದು ನಿಮಗೆ. ತುಂಬ ಜನ ನೋಡಿ ಚೆಕ್ಸ್ ಕೇಳ್ತಾರೆ, ಚೆಕ್ಸ್ ಬೇಕು ಅನ್ನೋರಿಗೆ ಚೆಕ್ಸಲ್ಲಿ ಅವೈಲೇಬಲ್ ಇದೆ. ಆಮೇಲೆ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಈ ಡಿಸೈನ್ಸ್ ಎಲ್ಲ ಬಂದು ಒನ್ ಲೇಡಿ ಒನ್ ಸಾರಿ ಅಂತ ರೆಡಿ ಮಾಡಿಸಿದೀವಿ ಹಬ್ಬಕ್ಕೆ.
ಒಂದು ಡಿಸೈನ್ಗೆ ಒಂದೊಂದೇ ಪೀಸಸ್ಸು. ಈ ಥರದ್ದು ಸರ್ ನಮ್ಮ ಹತ್ರ ಕಡಿಮೆ ಕಡಿಮೆ ಅಂದರೂ ಒಂದು ನಿಮಗೆ ಐವತ್ತರಿಂದ ಅರವತ್ತು ಡಿಸೈನ್ಸ್ಗಳು ಸಿಗುತ್ತೆ. ಕಸ್ಟಮರ್ಸ್ ಏನಾದರೂ ಪರ್ಟಿಕ್ಯುಲರ್ ಆಗಿ ಬಂದು ಇದ್ರಲ್ಲಿ ಕಲರ್ಸ್ ಬೇಕಂದ್ರೆ ಸಿಗಲ್ಲ, ಯಾಕಂದರೆ ಹಬ್ಬಕ್ಕೆ ಇದೆಲ್ಲ ಹೊಸ್ದಾಗಿ ರೆಡಿ ಮಾಡಿರೋ ಡಿಸೈನು. ಈಚ್ ಆ್ಯಂಡ್ ಎವ್ರಿ ಸ್ಯಾರೀಸಸ್ನು ಕಂಪ್ಲೀಟ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನ್ಯೂ ಆಗಿ ರೆಡಿ ಮಾಡಿದ್ದೀವಿ. ನೋಡಿ, ಇದೆಲ್ಲ ಬಂದು ನಾನು ಹೇಳಿದ್ನಲ್ಲ ನಿಮಗೆ ಹಬ್ಬಕ್ಕೆ ಅಂತಲೇ ಹೊಸ್ದಾಗಿ ರೆಡಿ ಮಾಡಿರೋ ಡಿಸೈನ್ಸು. ಬಾಡಿ ಅರ್ಧ ಬಂದು ಚೆಕ್ಸ್ ಇರುತ್ತೆ, ಅರ್ಧ ಬಂದು ಫ್ಯಾನ್ಸಿ ಡಿಸೈನ್ಸ್ ಬರುತ್ತೆ. ನೋಡಿ, ಒಂದೊಂದು ಡಿಸೈನು ನಿಮಗೆ ಎಕ್ಸ್ಕ್ಲೂಸಿವ್ ಆಗಿರುತ್ತೆ, ತುಂಬ ಅಂದರೆ ತುಂಬ ಸೋಬರಾಗಿ ಬರುತ್ತೆ. ತುಂಬ ಜನ ಸ್ಕೈ ಬ್ಲೂನೇ ಬೇಕು ಅಂತಾರೆ. ಆಮೇಲೆ ನೋಡಿ, ನಾನು ಹೇಳಿದ್ನಲ್ಲ ಪೇಸ್ಟಲ್ ಕಲರ್ಸ್ಗಳು ಅವೈಲೇಬಲ್ ಇದೆ ಇದರಲ್ಲಿ ಸರ್. ಚೆಕ್ಸಲ್ಲಿ ನಾನು ಪ್ಲೈನ್ ಚೆಕ್ಸ್ ತೋರಿಸ್ತಾ ಇದ್ದೀನಿ ನಿಮಗೆ, ಇದರಲ್ಲಿ ಪಾಟ್ಲಿ ಪಲ್ಲೂ ಬರುತ್ತೆ ಸರ್. ಇವಾಗ ತೋರಿಸ್ತಾ ಇರೋದು ನೋಡಿ ನಿಮಗೆ ಕಂಪ್ಲೀಟ್ ಆ್ಯಂಟಿಕ್ ಡಿಸೈನ್ಸು. ಇದೆಲ್ಲ ಬಂದು ಸರ್ ಕಲಂಕಾರಿ ಡಿಸೈನ್ಸ್ ಅಂತೀವಿ. ನೀವು ಮಾರ್ಕೆಟಲ್ಲಿ ಎಲ್ಲಿ ಹುಡುಕಿದ್ರು ಇಷ್ಟು ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ ಸಿಗಲ್ಲ ಸರ್. ಆಮೇಲೆ ತುಂಬ ಜನ ಪ್ರೈಸಸ್ನ ಕೇಳ್ತಾರಲ್ಲ, ಬಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ನಿಮಗೆ one twenty one thirty G S M. ಈ ಥರ ಜಿ ಎಸ್ ಎಮ್ ಕಲೆಕ್ಷನ್ಸ್ನ ತೊಗೊತೀರಾ ಅಂದರೆ ಪ್ರೈಸಸ್ನ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಸೀರೆಗಳೆಲ್ಲ ಟೆನ್ ತೌಸಂಡ್ ಪ್ಲಸ್ಸಲ್ಲೇ ಬರುತ್ತೆ. ತುಂಬ ಜನ ಕೇಳ್ತಾರೆ ಈಗ ಬಜೆಟ್ ಫ್ರೆಂಡ್ಲಿನಲ್ಲಿ ಮಾಡಿ, ಬಜೆಟ್ ಫ್ರೆಂಡ್ಲಿನಲ್ಲಿ ಮಾಡಿ ಅಂತ. ಬಜೆಟ್ ಫ್ರೆಂಡ್ಲಿನಲ್ಲಿ ನೋಡಿ ಈ ಥರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಮಾಡೋದಕ್ಕಾಗಲ್ಲ. ಆಮೇಲೆ ಬಟ್ಟೆ ನೋಡಿದ್ರೆ ಕಸ್ಟಮರ್ಸು ಡೈರೆಕ್ಟಾಗಿ ಸ್ಟೋರಿಗೆ ಬಂದು ಫೀಲ್ ಮಾಡಿ ಫ್ಯಾಬ್ರಿಕ್ನ ನೋಡಿದ್ರೆ ಐಡಿಯಾಗಳು ಗೊತ್ತಾಗುತ್ತೆ. ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಕಲಂಕಾರಿ ಡಿಸೈನ್ಸ್ಗಳು, ಒಂದಕ್ಕಿಂತ ಒಂದೊಂದು ಎಕ್ಸ್ಕ್ಲೂಸಿವ್ ಆಗಿರುತ್ತೆ ಸರ್. ಇವಾಗ ತೋರಿಸ್ತಾ ಇರೋದು ನೋಡಿ ಆ್ಯಂಕರ್ ಅನುಶ್ರೀ ಸ್ಯಾರೀಸಸ್ ಅಂತಾನೆ ಫೇಮಸ್ ಆಗಿದೆ ಇದು. ಬಾಡಿ ಎಲ್ಲ ಬಂದು ಮೈಸೂರು ಸಿಲ್ಕಲ್ಲಿ ನಿಮಗೆ ಸ್ಪ್ರೇ ವರ್ಕ್ ಬರುತ್ತೆ. ಸ್ಪ್ರೇ ವರ್ಕ್ ಅಂದರೆ ನೋಡಿ, ಇದೆಲ್ಲ ಬಂದು ವರ್ಟಿಕಲ್ ಡಿಸೈನ್ಸಲ್ಲಿ ವೀವ್ ಆಗಿರೋದು ಡಿಸೈನ್ಸು. ಬಾಡಿ ಬಂದು ನಿಮಗೆ ಎಕ್ಸ್ಕ್ಲೂಸಿವ್ಲಿ ಒಂದೊಂದು ಸಾರಿನೂ ಒಂದೊಂದು ಕಲರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಪ್ರಿಂಟ್ ಆಗಿದೆ, ಸ್ಪ್ರೇ ಮಾಡಿದ್ದೀವಿ, ಎಕ್ಸ್ಕ್ಲೂಸಿವ್ ಆಗಿರುತ್ತೆ ಈ ಕಲೆಕ್ಷನ್ಸು. ಇದೆಲ್ಲ ಬಂದು ನಿಮಗೆ ಒಂದಕ್ಕಿಂತ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಸ್ಟಾಕ್ ಆಗಿರುತ್ತೆ. ಪ್ರತಿದಿನ ಇದರಲ್ಲಿ ನಿಮಗೆ ಕಲೆಕ್ಷನ್ಸು, ಡಿಸೈನ್ಸು, ವೆರೈಟೀಸು ಚೇಂಜ್ ಆಗ್ತಾನೇ ಇರುತ್ತೆ. ಇವಾಗ ನೋಡಿರೋ ಕಲೆಕ್ಷನ್ಸು ನೀವೇನಾದರೂ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಬಿಟ್ಕೊಂಬಂದರೆ ಇರೋದಿಲ್ಲ. ಇದೆಲ್ಲ ಬಂದು ಎಕ್ಸ್ಕ್ಲೂಸಿವ್ಲಿ ನೋಡಿ ಪರ್ಟಿಕ್ಯುಲರಾಗಿ ಹಬ್ಬಕ್ಕೆ ಮಾತ್ರ ತರಿಸಿರೋ ಕಲೆಕ್ಷನ್ಸ್. ಬಟ್ಟೆ ಬಂದು ಪ್ಯೂರಲ್ಲಿ ನಿಮಗೆ ತುಂಬ ಸ್ಪೆಷಲ್ ಆಗಿ ಯೂನಿಕ್ ಆಗಿ ರೆಡಿ ಮಾಡಿಸಿದ್ದೀವಿ. ಕಲರ್ಸ್ಗಳನ್ನ ನೋಡಿ, ಇದನ್ನ ಆ್ಯಕ್ಚುಲಿ ತುಂಬ ಜನ ಎಕ್ಸ್ಕ್ಲೂಸಿವ್ ಆಗಿ ರೈನ್ಬೋ ಕಲರ್ಸ್ ಅಂತಲೂ ಹೇಳ್ತಾರೆ. ಬಾಡಿನಲ್ಲಿ ನೋಡಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ಗಳು ಬರುತ್ತೆ, ಫುಲ್ಲಿ ಸ್ಪೆಷಲ್ ಆಗಿರುತ್ತೆ. ಕಾಮನ್ ಆಗಿ ನಿಮ್ಮ ಹತ್ರ ಏನಾದರೂ ಮೈಸೂರು ಸಿಲ್ಕಲ್ಲಿ ಪ್ಲೈನ್ ಇದೆ, ಚೆಕ್ಸ್ ಇದೆ, ಲೈನ್ಸ್ ಇದೆ, ಈ ಥರ ಏನಾದರೂ ಕಲೆಕ್ಷನ್ಸ್ನ ನೋಡಿದ್ದೀವಿ ಅಂತ ನಿಮ್ಮ ಮೈಂಡಲ್ಲಿದ್ದರೆ ಮೈಸೂರು ಸಿಲ್ಕಲ್ಲಿ ನೀವು ಈ ಥರ ಎಕ್ಸ್ಕ್ಲೂಸಿವ್ ಡಿಸೈನ್ಸು ಆ್ಯಂಡ್ ಸ್ಪೆಷಲ್ ಡಿಸೈನ್ಸ್ನ ಬೈ ಮಾಡ್ಬೋದು. ನೋಡಿ, ಇವಾಗ ತೋರಿಸ್ತಾ ಇರೋದು ನೀವು ರೈನ್ಬೋನಲ್ಲಿ ಬಾಡಿ ಎಲ್ಲ ವರ್ಟಿಕಲ್ ಸ್ಟ್ರೈಪ್ಸ್ ನೋಡಿದ್ರಲ್ಲ, ಇದು ಬಂದು ಬಾಡಿ ಎಲ್ಲ ಬಂದು ನಿಮಗೆ ಚೆಕ್ಸ್ ಬರುತ್ತೆ. ಬಾಡಿನಲ್ಲಿ ಚೆಕ್ಸಲ್ಲಿ ನಿಮಗೆ ಎರಡು ಥರ ಪ್ಯಾಟರ್ನ್ಸ್ನ ಮಾಡಿಸಿದ್ದೀವಿ. ಬಾಡಿನಲ್ಲಿ ನೋಡಿ ಬಿಗ್ ಬಾರ್ಡರ್ ಒಂದು ಬರುತ್ತೆ, ಸ್ಮಾಲ್ ಬಾರ್ಡರ್ ಒಂದು ಬರುತ್ತೆ. ಇದರಲ್ಲೆಲ್ಲ ಬಂದು ಆಲ್ಮೋಸ್ಟ್ ಎಲ್ಲ ಪೇಸ್ಟಲ್ ಕಲರ್ಸ್ಗಳೇ ಜಾಸ್ತಿ ಮಾಡಿಸಿದ್ದೀವಿ. ಕಲರ್ಸ್ಗಳನ್ನ ನೋಡಿದಾಗ ಕಸ್ಟಮರ್ಸ್ಗೆ ಖುಷಿ ಆಗಬೇಕು. ಎಲ್ಲ ಆಲ್ಮೋಸ್ಟ್ ಲೈಟ್ ಕಲರ್ಸ್ಗಳನ್ನೇ ಮಾಡಿಸಿದ್ದೀವಿ, ಫ್ಯಾನ್ಸಿ ಫ್ಯಾನ್ಸಿ ಶೇಡ್ಸ್ಗಳನ್ನ ಮಾಡಿಸಿದ್ದೀವಿ ಸರ್. ಇವಾಗ ತೋರಿಸ್ತಾ ಇರೋದೆಲ್ಲ ನೋಡಿ ಕಂಚಿ ಸೀರೆ ಬರುತ್ತೆ. ಇದೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನಿಮಗೆ ಹೊಸ್ದಾಗಿ ತೆಗ್ದಿರೋ ಸೀರೆಗಳು. ಇದೆಲ್ಲ ಬಂದು ನಿಮಗೆ ಟೆನ್ನು ಲೆವೆನ್ನು ಅಲ್ಲಿಂದ ಸ್ಟಾರ್ಟ್ ಆದರೆ ಪ್ರೀಮಿಯಂ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಈ ಕಲೆಕ್ಷನ್ಸಲ್ಲಿ ಕಡಿಮೆ ಕಡಿಮೆ ಅಂದರೆ ಒಂದು ಮುನ್ನೂರಿಂದ ನಾನ್ನೂರು ಪೀಸಸ್ ಇದೆ. ಈಚ್ ಆ್ಯಂಡ್ ಎವ್ರಿ ಸ್ಯಾರೀಸಸ್ಸಲ್ಲೂ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ಗಳು ಬರುತ್ತೆ. ಇವಾಗ ತೋರಿಸ್ತಾ ಇರೋದೆಲ್ಲ ನೋಡಿ ಶಾಂಪಲ್ಲು.
ನೋಡಿ, ಒಂದೊಂದು ಡಿಸೈನಲ್ಲೂ ನಾನು ಹೇಳ್ತಾ ಇದ್ದೀನಲ್ಲ ನಿಮಗೆ, ಮಿನಿಮಮ್ ಟೆನ್ ಕಲರ್ಸ್ ಫಿಫ್ಟೀನ್ ಕಲರ್ಸ್ಗಳೆಲ್ಲ ಒಂದೊಂದರಲ್ಲೂ ಸೆಟ್ಟಿಂಗ್ ಸೆಟ್ಟಿಂಗ್ ಬರುತ್ತೆ. ಒಂದೊಂದು ಡಿಸೈನ್ಸಲ್ಲೂ ನಿಮಗೆ ಮಿನಿಮಮ್ ನೋಡಿ, ಯಾವುದೇ ಡಿಸೈನ್ಸ್ ತೊಗೊಳ್ಳಿ ನೀವು, ಬಾರ್ಡರ್ ಸೇಮ್ ಬೇಕು ಇಲ್ಲ ಬಾಡಿ ಡಿಸೈನ್ ಸೇಮ್ ಬೇಕು ಅಂತ ನೀವು ಹೇಳಿದ್ರೆ ಒಂದು ಡಿಸೈನಲ್ಲಿ ಮಿನಿಮಮ್ ಹತ್ತು ಕಲರು ಹದಿನೈದು ಕಲರ್ ರೆಡಿ ಪೀಸಸ್ ಇರುತ್ತೆ. ಸರ್ ಇವಾಗ ತೋರಿಸ್ತಾ ಇರೋದು ನೋಡಿ ನಿಮಗೆ ರಿಸೆಪ್ಷನ್ ಸ್ಯಾರೀಸಸ್ಸು. ರಿಸೆಪ್ಷನ್ ಸ್ಯಾರೀಸಸ್ ಎಲ್ಲ ಬಂದು ನಿಮಗೆ ಬರೀ ಟ್ವೆಲ್ಲು ತರ್ಟೀನಿಂದನೇ ಸ್ಟಾರ್ಟ್ ಆಗುತ್ತೆ ನಮ್ಮ ಸ್ಟೋರಲ್ಲಿ. ಇವಾಗ ತೋರಿಸ್ತಾ ಇರೋದೆಲ್ಲ ರಿಸೆಪ್ಷನ್ ಸ್ಯಾರೀಸಲ್ಲೇ ನಿಮಗೆ ಸೆಲೆಬ್ರಿಟಿ ಟೇಸ್ಟು. ಇದೆಲ್ಲ ನಿಮಗೆ ಟ್ವೆಲ್ಲಿಂದ ಸ್ಟಾರ್ಟ್ ಆದರೆ ತರ್ಟೀನ್ ಫೋರ್ಟೀನ್ ಫಿಫ್ಟೀನ್ವರೆಗೂ ತೋರಿಸ್ತಾ ಇದ್ದೀನಿ. ಇವಾಗ ತುಂಬ ಜನ ನೋಡಿ ಟಿಶ್ಯೂನಲ್ಲಿ ಕಲೆಕ್ಷನ್ಸ್ ಕೇಳ್ತಾರಲ್ವ, ಟಿಶ್ಯೂನಲ್ಲಿ ಕಲೆಕ್ಷನ್ಸ್ ಬೇಕಂದರೆ ಟಿಶ್ಯೂನಲ್ಲೂ ಪ್ರೀಮಿಯಂ ಕಲೆಕ್ಷನ್ಸ್ ಬರುತ್ತೆ. ನೋಡಿ, ಇದೆಲ್ಲ ಬಂದು ನಿಮಗೆ different different colours different different combinations ಬರುತ್ತೆ. ತುಂಬ ಜನ ಕಾಂಟ್ರಾಸ್ಟ್ ಕೇಳ್ತಾರಲ್ವಾ, ಕಾಂಟ್ರಾಸ್ಟಲ್ಲಿ ಕುಟ್ಟು ಸ್ಯಾರೀಸಸ್ ಬರುತ್ತೆ. ಇದೆಲ್ಲ ಬಂದು ಕುಟ್ಟು, ಬಾರ್ಡರೇ ಬೇರೆ ಬಾಡಿನೇ ಬೇರೆ ಬರುತ್ತೆ. ಇದೆಲ್ಲ ಬಂದು ನಿಮಗೆ ಫಿಫ್ಟೀನ್ ಸಿಕ್ಸ್ಟೀನ್ ಹಂಗೆ ಬರುತ್ತೆ. ಇದೆಲ್ಲ ಬಂದು ಪ್ರೀಮಿಯಂ ಕಲೆಕ್ಷನ್ಸು. ನಿಮಗೆ ಪ್ರತಿ ಸೀರೆಗೂ ಸಿಲ್ಕ್ ಮಾರ್ಕ್ ಲೇಬಲ್ ಬರುತ್ತೆ. ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವ್ಡ್ ಆಗಿರೋ ಶಾಪ್ ನಮ್ಮದು. ಸರ್ ಇವಾಗ ತೋರಿಸ್ತಾ ಇರೋದು ನೋಡಿ ಕಂಪ್ಲೀಟ್ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸು. ಇದೆಲ್ಲ ಬಂದು ಸೆಲೆಬ್ರಿಟಿ ಟೇಸ್ಟ್ ಅಂತ ಹೇಳ್ತೀವಿ. ಅಂದರೆ ರಿಸೆಪ್ಷನ್ ಸ್ಯಾರೀಸ್ಗೆ ಅಂತಾನೆ, ಬ್ರೈಡ್ಗೆ ಅಂತಾನೆ ಮಾಡಿರೋ ಸಾರಿ ಇದೆಲ್ಲ. ಸರ್ ನೀವು ರೀಟೇಲ್ ಶೋರೂಮಲ್ಲಿ ತೊಗೊಂತೀರಾ ಅಂದರೆ ನಿಮ್ಗೆ ಇಪ್ಪತ್ತೈದು ಮೂವತ್ತು ಆ ಥರ ಪ್ರೈಸಸ್ ಇರುತ್ತೆ. ನಮ್ಮ ಹತ್ರ ನೋಡಿ ಹೋಲ್ಸೇಲ್ ಪ್ರೈಸಸ್ ಬಂದು ಹದಿನೆಂಟು ಹತ್ತೊಂಬತ್ತು ಆ ಪ್ರೈಸಸಲ್ಲೇ ಬರುತ್ತೆ. ಕಲೆಕ್ಷನ್ಸ್ನ ನೋಡಿ ನೀವು ಒಂದು ಸೀರೆ ನೋಡಿದ್ರೆ ನಿಮಗೆ ಐಡಿಯಾ ಗೊತ್ತಾಗುತ್ತೆ. ಒಂದೊಂದು ಸಾರಿನೂ ಒಂದೊಂದು ಡಿಸೈನೂ ನಿಮಗೆ ಕಂಪ್ಲೀಟ್ ಡಿಫ್ರೆಂಟ್ ಆಗಿರುತ್ತೆ. ನೋಡಿ ಕಲೆಕ್ಷನ್ಸು ಜಸ್ಟ್ ಈಗ ಆಗ್ತಾ ಬರ್ತಾ ಇದ್ದೀನಿ, ಒಂದಕ್ಕಿಂತ ಒಂದೊಂದು ನಿಮಗೆ ಪ್ರೀಮಿಯಮ್ ಆಗಿರುತ್ತೆ. ಮದುವೆ ಹುಡುಗಿಗೆ ಅಂದರೆ ಸರ್ ಈ ಥರ ಕಲೆಕ್ಷನ್ಸು ನೀವು ಕಾಮನ್ ಆಗಿ ಎಲ್ಲೂ ನೋಡೋದಕ್ಕಾಗಲ್ಲ. ಅಷ್ಟು ಎಕ್ಸ್ಕ್ಲೂಸಿವ್ ಕಲರ್ಸು, ಅಷ್ಟು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ಗಳನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ಸರ್ ಇದೆಲ್ಲ ಬಂದು ಕಂಪ್ಲೀಟ್ ಸ್ಪೆಷಲ್ ಕಲರ್ಸ್ಗಳು. ನೋಡಿ ಇದೆಲ್ಲ ಇವಾಗ ಮೊದಲೆಲ್ಲ ದಾರೆಗೆ ತಗೋತಾ ಇದ್ರು, ಈಗ ರಿಸೆಪ್ಷನ್ಗೂ ಅಷ್ಟೇ ಗೋಲ್ಡ್ ಕಲರು ಐವರಿ ಕಲರ್ನ ಪ್ರಿಫರ್ ಮಾಡ್ತಾರೆ. ಇದೆಲ್ಲ ಲೇಟೆಸ್ಟ್ ಕಲರ್ಸ್. ಸರ್ ಮೈಸೂರು ಸಿಲ್ಕಲ್ಲಿ ನಮ್ಮ ಹತ್ರ ನೋಡಿ ಇವಾಗ ತೋರಿಸ್ತಾ ಇದ್ದೀನಲ್ಲ, ಬರೀ ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲ ಸೀರೆಗೂ ಸಿಲ್ಕ್ ಮಾರ್ಕ್ ಲೇಬಲ್ ಇರುತ್ತೆ, ಪ್ಯೂರ್ ರೇಷ್ಮೆ, ಪ್ಯೂರ್ ಜರಿ. ನಮ್ಮ ಹತ್ರ ಇರೋ ಕಲೆಕ್ಷನ್ಸ್ನ ತೋರಿಸ್ತಾ ಹೋದ್ರೆ ಸರ್ ನಿಮಗೆ ಒಂದು ದಿನ ಆಗುತ್ತೆ. ನೋಡಿ ಅಷ್ಟು ಕಲೆಕ್ಷನ್ಸ್ ಇದೆ. ಬಾಡಿ ಚೆಕ್ಸ್ ನೋಡ್ತೀರಾ ಅಂದ್ರೆ ಇಲ್ಲಿ ನೋಡಿ ಸರ್, ಚೆಕ್ಸಲ್ಲಿ ನಿಮಗೆ ಒಂದು ಹತ್ತರಿಂದ ಹನ್ನೆರಡು ಡಿಸೈನ್ಸ್ಗಳೇ ಇದೆ. ನಾನು ಹೇಳ್ತಾ ಇರೋದೆಲ್ಲ ಸರ್ ತೋರಿಸ್ತಾ ಇರೋದೆಲ್ಲ ಬರೀ ಶಾಂಪಲ್ಲು. ನೋಡಿ ಸೆಲ್ಫಲ್ಲಿ ನೋಡ್ತೀರಾ ಅಂದ್ರೆ ಸರ್ ಸೆಲ್ಫಲ್ಲಿ ಪ್ಲೈನ್ ಬರುತ್ತೆ, ಚೆಕ್ಸ್ ಬರುತ್ತೆ, ಬ್ರೊಕೆಟ್ ಬರುತ್ತೆ, ಎಲ್ಲ ಬರುತ್ತೆ. ಸರ್ ಇವಾಗ ತೋರಿಸ್ತಾ ಇರೋದು ನೋಡಿ over all new trending design. Mysore ಸಿಲ್ಕಲ್ಲಿ ನೀವು ಕಾಮನ್ ಆಗಿ ಯಾರ ಹತ್ರನೂ ನೋಡಿಲ್ದಿರೋಂಥ ಎಕ್ಸ್ಕ್ಲೂಸಿವ್ ಡಿಸೈನು. ಕಾಂಟ್ರಾಸ್ಟಲ್ಲಿ ನೋಡ್ತೀರಾ ಅಂದರೆ ಬಾರ್ಡರ್ ಬಂದು ನಿಮ್ಗೆ ಇಪ್ಪತ್ತು ಥರ ಬಾರ್ಡರ್ಸ್ ಕೊಡ್ತೀವಿ. ಅಂದರೆ ಇವಾಗ ಇದು ಬೆಂಟೆಕ್ಸ್ ಬಾರ್ಡರ್ ಅಲ್ವಾ, ಗಟ್ಟಿ ಬಾರ್ಡರ್ ಬೇಕಂದ್ರೆ ಗಟ್ಟಿ ಬಾರ್ಡರ್ ಬರುತ್ತೆ. ಬಾಡಿನಲ್ಲಿ ನೋಡಿ ಇವಾಗ ತೋರಿಸ್ತಾ ಇರೋದೆಲ್ಲ ಸ್ಯಾಲರಿ ಡಿಸೈನ್ಸ್. ಸ್ಯಾಲರಿ ಅಂದರೆ ಬಾಡಿನಲ್ಲಿ ಜೆರಿ ಲೈನ್ಸ್ ಬರುತ್ತೆ, ಪ್ಲೈನ್ ಬರುತ್ತೆ, ಎರಡೂ ಬರುತ್ತೆ.
ಇವಾಗ ತೋರಿಸ್ತಾ ಇರೋದು ನೋಡಿ ಸರ್, ತ್ರೀ ಡಿನಲ್ಲಿ ಡಿಸೈನರ್ ವೇರು, ಗಟ್ಟಿ ಬಾರ್ಡರ್ ಕಾಂಟ್ರಾಸ್ಟ್ ಇದೆ. ಬಾರ್ಡರ್ ಬಂದು ಫ್ರಂಟ್ ಚೆಕ್ಸ್ ಬರುತ್ತೆ. ಮೇಲೆ ನೋಡಿ ನಿಮಗೆ ಮತ್ತೆ ಚೆಕ್ಸ್ ಇದೆ. ಮತ್ತೆ ನೋಡಿ ಮೇಲೆ ಬಂದು ಸ್ಯಾಲರಿ ಬರುತ್ತೆ. ಇದೆಲ್ಲ ಬಂದು ಕಂಪ್ಲೀಟ್ ನ್ಯೂ ಡಿಸೈನು, ಬಾಡಿ ಡಿಸೈನೇ ನಿಮಗೆ ಕಂಪ್ಲೀಟ್ ನ್ಯೂ ಆಗಿರುತ್ತೆ. ನಾನು ಮತ್ತೆ ರಿಪೀಟ್ ಮಾಡಿ ಹೇಳಿದ್ನಲ್ಲ, ಚೆಕ್ಸಲ್ಲಿ ನಿಮಗೆ ಒಟ್ಟು ಹದಿನೈದರಿಂದ ಇಪ್ಪತ್ತು ಡಿಸೈನ್ ಬರೀ ಚೆಕ್ಸಲ್ಲೇ ಮಡಗಿದ್ದೀವಿ. ತುಂಬ ಜನ ನೋಡಿ ಇವಾಗ ಮೋಕ್ಷಿತ ಅವ್ರಿಗೆ ನಾವೊಂದು ಕೊಲಾಬ್ರೇಷನಲ್ಲಿ ಕೊಟ್ಟಿದ್ದೀವಿ. ಈ ಥರ ಗಟ್ಟಿ ಬಾರ್ಡರ್ ಕೇಳ್ತಾರೆ, ಗಟ್ಟಿ ಬಾರ್ಡರ್ ವಿತ್ ಕಾಂಟ್ರಾಸ್ಟು. ಈ ಥರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಬೇಕು ಅಂದರೆ ಇದರಲ್ಲಿ ನಿಮ್ಗೊಂದು ಹತ್ತರಿಂದ ಹನ್ನೆರಡು ಬಾರ್ಡರ್ಗಳು ಇಟ್ಟಿದ್ದೀವಿ. Body half and half, body half and ಹಾಫಲ್ಲಿ ನಮ್ಮ ಹತ್ರ ಇರೋವಂಥ ಕಲರ್ ಕಲೆಕ್ಷನ್ಸು ಆಮೇಲೆ ಕಲರ್ಸ್ಗಳು ಕಾಮನ್ ಆಗಿ ನೀವು ಎಲ್ಲಿ ಹುಡ್ಕಿದ್ರು ಸಿಗಲ್ಲ, ಅಷ್ಟು ಎಕ್ಸ್ಕ್ಲೂಸಿವ್ ಕಲರ್ಸು ಕಾಂಬಿನೇಷನ್ಸ್ಗಳನ್ನ ಮಡಗಿದ್ದೀವಿ. ತುಂಬ ಜನ ಈಗ ಹುಡುಗಿರಾಗಲಿ ದೊಡ್ಡವರಾಗಲಿ ಚಿಕ್ಕವರಾಗಲಿ ಬಾರ್ಡರ್ ಚಿಕ್ಕದು ಕೇಳ್ತಾರೆ. ಬಾರ್ಡರ್ ಚಿಕ್ಕದ್ರಲ್ಲಿ ನೋಡಿ ಇದು K S I C border. ಇವಾಗ ತೋರಿಸ್ತಾ ಇರೋದು ನೋಡಿ ಸೆಲ್ಫ್ ಕಾಂಟ್ರಾಸ್ಟಲ್ಲಿ ತ್ರೀ ಡಿ. ತ್ರೀ ಡಿನಲ್ಲೂ ಅಷ್ಟೇ ನಮ್ಮ ಹತ್ರ ಒಂದು ಐದರಿಂದ ಆರು ಡಿಸೈನ್ಸ್ಗಳು ಬರುತ್ತೆ. ತ್ರೀ ಡಿನಲ್ಲೇ ಅಷ್ಟು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ನ ಮಡಗಿದ್ದೀವಿ. ಫೈನಲಿ ನೋಡಿ ಸೆಂಟರ್ ಪಾರ್ಟು. ಸೆಂಟರ್ ಪಾರ್ಟ್ ಅಂದರೆ ನಿಮಗೆ ಬಾಡಿ ಇಲ್ಲೊಂದು ಕಲರ್ ಇರುತ್ತೆ, ಇಲ್ಲೊಂದು ಕಲರ್ ಇರುತ್ತೆ. ಸೆಂಟರ್ ಪಾರ್ಟಲ್ಲಿ ಬೇರೆ ಬೇರೆ ಕಲರ್ಸ್ ಬರುತ್ತೆ. ನೀವು ಯಾವುದೇ ಡಿಸೈನ್ಸ್ಗೆ ಹೋಗಿ ಅಂದರೆ ಈ ಸೆಂಟರ್ ಪಾರ್ಟಲ್ಲಿ ಒಂದು ಹತ್ತರಿಂದ ಹನ್ನೆರಡು ಕಲರ್ಸ್ಗಳಿರುತ್ತೆ. ಡಿಸೈನ್ ಚೇಂಜ್ ಬೇಕಾ ಡಿಸೈನು ಚೇಂಜ್ ಕೊಡ್ತೀವಿ ಸರ್. ನಮ್ಮ ಹತ್ರ ಬಂದು ನೋಡಿ ಮೈನ್ ಬಂದು ಕಾಂಜೀವರಮ್, ಕಾಂಜೀವರಂ ಸಿಗುತ್ತೆ, ಮೈಸೂರು ಸಿಲ್ಕ್ ಸಿಗುತ್ತೆ, ಸಾಫ್ಟ್ ಸಿಲ್ಕ್ ಸಿಗುತ್ತೆ, ಪೋಚಂಪಲ್ಲಿ ಸಿಗುತ್ತೆ, ನಿಮಗೆ ಸೆಮಿ ಬ್ರೈಡಲ್ ವೇರ್ ಸಿಗುತ್ತೆ, ಆಮೇಲೆ ಪ್ರಿಂಟೆಡ್ ಸಿಲ್ಕ್ ಸಿಗುತ್ತೆ, ಆಮೇಲೆ ಪಶ್ಮಿನಾ ಸಿಲ್ಕ್ ಸಿಗುತ್ತೆ. ಶಿಫಾನ್ ಜಾರ್ಜೆಟಲ್ಲಿ ಹೊಸದಾಗಿ ವೆರೈಟೀಸ್ ಮಾಡಿಸಿದ್ದೀವಿ. ಪ್ಯೂರಲ್ಲಿ ಆಲ್ಮೋಸ್ಟ್ ಎಲ್ಲ ಥರನೂ ಸಿಗುತ್ತೆ. ಬೇಸಿಕ್ ಗಿಫ್ಟಿಂಗ್ ಪರ್ಪಸ್ಗೆ ಬೇಕು ಅಂದರೆ ಗಿಫ್ಟಿಂಗ್ ಸ್ಯಾರೀಸಸ್ಸು ನಿಮ್ಗೊಂದು ಫೈವ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ರೇಷ್ಮೆ ಪಂಚಶಲ್ಯನೂ ಸಿಗುತ್ತೆ, ಆಮೇಲೆ ನಿಮಗೆ ಆಲ್ಮೋಸ್ಟ್ ಎಲ್ಲ ಥರ ಕಲೆಕ್ಷನ್ಸ್ಗಳು ಇಲ್ಲಿ ಸಿಗುತ್ತೆ ಸರ್. ಆಲ್ಮೋಸ್ಟು ಇವಾಗ ಸೋನಲ್ ಮೇಡಮ್ ಅವ್ರ ಮದುವೆ ಆಯಿತು, ಅವ್ರು ನಮ್ಮ ಸ್ಟೋರ್ಗೆ ಖುದ್ದಾಗಿ ಬಂದು ಪರ್ಚೇಸ್ ಮಾಡಿದ್ರು. ವಸಿಷ್ಠ ಸಿಂಹ ಅವ್ರ ಮ್ಯಾರೇಜ್ಗೆಲ್ಲ ಸ್ಯಾರೀಸಸ್ ನಾವೇ ಕೊಟ್ಟಿದ್ದು. ಆಲ್ಮೋಸ್ಟ್ ಸೀರಿಯಲ್ಗೆಲ್ಲ ಕೊಲಾಬ್ರೇಷನ್ಗೂ ನಾವೇ ಕೊಡ್ತಾ ಇರ್ತೀವಿ. ಸೆಲೆಬ್ರಿಟೀಸು ಅಷ್ಟೇ ರೆಗ್ಯುಲರಾಗಿ ವಿಸಿಟ್ ಮಾಡ್ತಾನೆ ಇರ್ತಾರೆ. ಪ್ರತಿದಿನ ಪ್ರತಿ ವಾರ ಹೊಸ ಇನ್ವಿಟೇಷನ್ನ ರೆಡಿ ಮಾಡ್ತಾ ಇರ್ತೀವಿ. ಅಂದರೆ ಡಿಸೈನ್ಸ್ಗಳನ್ನ ಹೊಸ ಹೊಸದಾಗಿ ನಾವೇ ರೆಡಿ ಮಾಡ್ತಾ ಇರ್ತೀವಿ. ಆಲ್ಮೋಸ್ಟ್ ನಿಮಗೆ ಕರ್ನಾಟಕದಲ್ಲಿ ಒಂದು ಐವತ್ತರಿಂದ ಅರವತ್ತು ಶಾಪ್ಸ್ಗೆ, ಶೋರೂಮ್ಗಳಿಗೆ ನಾವೇ ಸಪ್ಲೈ ಕೊಡ್ತೀವಿ. ರೀಸೆಲ್ಲರ್ಸ್ ಅಂತೂ ನಮಗೆ ಮನೆಯಲ್ಲಿ ವ್ಯಾಪಾರ ಮಾಡೋರು, ಅಂಗಡಿ ಇಟ್ಟಿರೋ ಕಸ್ಟಮರ್ಸ್ಗಳು ಒಂದು ಇನ್ನೂರಿಂದ ಮುನ್ನೂರು ಕಸ್ಟಮರ್ಸ್ ಅವರೇ ಇದ್ದಾರೆ ಸರ್. ನಮ್ಮದು ಆ್ಯಕ್ಚುಲಿ ಒಟ್ಟು ಒಂದು ಹತ್ತರಿಂದ ಹನ್ನೆರಡು ಗ್ರೂಪೇ ಇದೆ. ಪ್ರತಿದಿನ ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. ಕಸ್ಟಮರ್ಸ್ ಏನಾನ ಈಗ ಈ ಸ್ಯಾರಿ ಲೈಕ್ ಮಾಡ್ರು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಇವಾಗ ಸ್ಕ್ರೀನಲ್ಲಿ ಬರ್ತಾರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ, ಪೇಮೆಂಟ್ ಮೋಡ್ ಮಾಡಿದ್ರೆ ನಾವು ವಿತಿನ್ ತ್ರೀ ಫೋರ್ ಅವರ್ಸಲ್ಲಿ ಕಸ್ಟಮರ್ಸ್ಗೆ ಸ್ಯಾರಿ ಡೆಲಿವರಿ ಕೊಡ್ತೀವಿ. ಡೊನ್ಜೋ ಅವ್ರ ವಿ ಫಾಸ್ಟ್ ಸರ್ವಿಸ್ ಅವೈಲೇಬಲ್ ಇದೆ. ಬೆಂಗಳೂರಲ್ಲಿ ನಮಗೆ ಡೊನ್ಜೋ ವಿ ಫಾಸ್ಟ್ ಬೇಡ, ಸ್ಯಾರಿ ಕೊರಿಯರ್ ಮಾಡಿ ಅನ್ನೋರಿಗೆ ಕೊರಿಯರ್ ಮಾಡ್ತೀವಿ. ಇಂಟರ್ನ್ಯಾಷನಲ್ ಸರ್ವಿಸಸ್ ಅವೈಲೇಬಲ್ ಇದೆ, ಪ್ರತಿಯೊಂದು ಅವೈಲೇಬಲ್ ಇದೆ ಸರ್. ನಮ್ಮ ಶಾಪ್ ಬಂದು ಅವಿನ್ಯೂ ರೋಡಿಂದ ಬರೋ ಕಸ್ಟಮರ್ಸ್ಗೆ ಈಸಿ ಆಗಲಿ ಅಂತ Avenue Road near by A M ಲೈನಲ್ಲಿ ಮಾಡಿದ್ದೀವಿ. ನಾನು ಇವಾಗ ತೋರಿಸ್ತಾ ಇರೋ ಕಲೆಕ್ಷನ್ಸ್ಗಳು ಆಮೇಲೆ ಎಕ್ಸ್ಕ್ಲೂಸಿವ್ಲಿ ಈ ಸ್ಯಾರೀಸಸ್ ಎಲ್ಲ ಬಂದು ಚಿಕ್ಕಪೇಟೆಯಿಂದ ಬರೋ ಕಸ್ಟಮರ್ಸ್ಗೆ ಹತ್ತಿರ ಆಗಲಿ ಅಂತ ಚಿಕ್ಕಪೇಟೆ ಸರ್ಕಲಲ್ಲಿ ಮಾಡಿದ್ದೀವಿ. ಒಟ್ಟು ಎರಡು ಶಾಪ್ ಇದೆ ನಮ್ಮದೇನೆ ಸರ್. ಇವಾಗ ಸ್ಕ್ರೀನಲ್ಲಿ ಬರ್ತಾರೋ ನಂಬರ್ಗೆ ಕಾಲ್ ಮಾಡಿ ಅವ್ರು ವಾಟ್ಸಪ್ ಮಾಡಿ, ಆಟೋಮೆಟಿಕ್ಲಿ ನಿಮಗೆ ಲೊಕೇಶನ್ನು ಬರುತ್ತೆ. ಆಮೇಲೆ ಸ್ಟೋರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಏನೋ ಕನ್ಫ್ಯೂಷನ್ ಆದರೆ ನಮ್ಮ ಸ್ಟಾಫೇ ಖುದ್ದಾಗಿ ಹೋಗಿ ನಿಮ್ಮನ್ನ ಕರ್ಕೊಂಬರ್ತಾರೆ.
ಹೆಸರು ಶೋಭಾ, ನಾವು ಕೆ ಆರ್ ಪುರಮಿಂದ ಬಂದಿದ್ದೀವಿ. ಚೆನ್ನಾಗಿದೆ ಕಲೆಕ್ಷನ್ ಎಲ್ಲ. ನಾವು ಲಾಸ್ಟ್ ಬರ್ತಾ ಇರ್ತೀರ ಅವಾಗವಾಗ.